ಆಚೆ ಮನೆ ತಕ ಹೋಗಿದ್ದೆ ಮಗ? ಹ್ಞೂ ಹೋಗಿದೆ ಕಣವ. ಅದಕ್ಕೆ ಇದ್ಲ ಮನೆ ತಾವು? ಇಲ್ಲ ಇಲ್ಲ, ಅತ್ತೆ ಇತ್ತಿತ್ತಿಲ್ಲ, ಅದೆಲ್ಲ ಹೋಗಿತ್ತು. ಯಾರು ಇತ್ತಿತ್ತಿಲ್ಲಪ್ಪ, ಕದ ಹಾಕಿತ್ತು. ಅಲ್ಲ, ಆ ಚಂದುಳಿ ಸೊಸೆ ತಂದು ನಮ್ಮ ಅತ್ತಿಗೆಗೆ ಏನು ಕೇಳಿ ಬಂದಿರೋದು? ಅಚ್ಚುಕಟ್ಟಾಗಿ ಬಾಳ್ಸಕ್ಕಾಗ್ದನಿಯ ಈ ಥರ ಬುದ್ಧಿ ಕಲ್ತ್ಕೊಂಡು ಅವಳ ಅಲ್ಲಿ ಮನೆ ತುಂಬ್ದಂಗಿತ್ತು ಕಣ್ಯಾಗ. ಹೊಸಿ ಸಂತೋಷ ಆಯ್ತಿಲ್ಲ ಮನೆ ನೋಡಿದ್ರೆ. ನಮ್ಮ ಅತ್ತಿಗೆ ಬುದ್ಧಿನ ಸರಿ ಇಲ್ಲ ತಾಕು. ಎಲ್ಲ ಕೊಟ್ಟು ಕಿತಾಪತಿ ಕಿತಾಪತಿ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲರನ್ನೂ ದೂರ ಮಾಡ್ಕೊಂಡವಳಲ್ಲ. ಏನು ಮನೇಲಿ ಐಕ್ಳು ಮಕ್ಕಳು ಎಲ್ಲ ಸೇರ್ಕೊಂಡು ಗಿಜಿ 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 ಗಿಜಿನ ತುಂಬುದ ಮನೆ ಎಷ್ಟು ತಕ್ಷಣ ಕಾಣ್ತಿತ್ತು. ಸಾಸು ಅಷ್ಟೇಯ, ಭಾಳ ಒಳ್ಳೆಯವಳು ಕೆಂಪಿ, ಹೊಸಿ ಒಳ್ಳೆ ಮಗಳ ಅಂತ ಸೊಸೆ ಕೊಟ್ಟೆ ಇವಳು ಬಳಕಾಗ್ದಾನೆ ಬಾಳ್ಸಕ್ಕಾಗ್ದಾನೆ ಈ ಥರ ಆಡ್ತಾರಲ್ಲ ಆಗ ಅವನು ಮಗನು ಸೇರ್ಕೊಂಡು. ಅಯ್, ಅವ್ನು ಸುಬ್ಬನ್ಗೆ ಹೇಳ್ಬೇಕಾಗಿತ್ತು. ಅದೇ ಸುಬ್ಬಣ್ಣ ಕರೆಯಕ್ಕೆ ಹೋಗಿತ್ತಂತಪ್ಪ. ಅಕ್ಕನೆ ಕೆಂಪಕ್ಕನೆಯ ಬರ್ನಿಲ್ವಂತೆ. ಅದೇ ಇವು ಹೊಸಿ ಬುದ್ಧಿ ಕಲಿಸ್ಬೇಕು ಅಂದ್ಬಿಟ್ಟೆಲ್ಲ ಉಳ್ಕೊಂಡದೆ. ಪಾಪ ಅಕ್ಕನು ಒಳ್ಳೇದೆಯ, ಇವನ ಸುಬ್ಬಣ್ಣ ಸರಿ ಇಲ್ಲಕ ಸುಮ್ಕಿರು. ಸುಮ್ಮನೆ ಮಾಡ್ಬಾರ್ದು ಮಾಡ್ಕೊಂಡು ತಲಾಟೆ ಕೆಲಸ ಮಾಡ್ಕೊಳ್ಳೋದು ಹಂಗಲ್ಲ ಕಣವ. ಚೆಂದಾಗಿ ತುಂಬುದ ಮನೆ ಹಂಗಿತ್ತು ಅಂತ ನೋಡೋದು ಮಾತಾಕೋದ್ರೆ ಬೇಜಾರಾದಂಗೆ ಆಯ್ತದೆ. ಓ ಅಣ್ಣ, ಮಾವ ಬನ್ನಿ ಮಾವ. ಮಾವ, ಕಾಪಿ ಕಾಯ್ಸ್ಕೊಬ್ತೀನಿ ಕುತ್ಕೊಳ್ಳಿ. ಓ, ಯಾವ ಕಾಪು ಬೇಡ, ಏನು ಬೇಡ, ಸುಮ್ಕಿಲ್ಲ, ಏನು ಬೇಡಕತ್ತೆ. ಅಲ್ಲ ಕಣಣ್ಣ, ಅದು ಯಾಕೆ ಮಾದೇವ ಕೆಂಪಿ ಗಿಂಪಿ ಎಲ್ಲ ಅಲ್ಲೇ ಸೇರ್ಕೊಂಡ್ರೆ ಮೈಸೂರಲ್ಲಿ ಕರ್ಕ ಬರಕಾಯ್ತಿಲ್ವಾ?
ಸುಮ್ಮನಿರೋ, ಎಲ್ಲ ಕಾಲ ಕಳಿಲ್ಲಂತೆ. ಏನು ನೆಮ್ಮದಿ ಕೊಡ್ತಿದ್ರ? ನೆಮ್ಮದಿ ಕೊಡ್ತಿದ್ರ ಹೇಳು? ಸುಮ್ಮನೆ ವೇಣು ಅಷ್ಟು ಮಾಡಿದ್ರು ಏನತ್ತಾಗೆ ಯಾವುದೇ ಒಂಥರ ನೆಮ್ಮದಿ ಇಲ್ಲ ಮನೆಯೊಳಗೆ. ಹೆಂಗೋ ಚೆನ್ನಾಗಿ ಅವಳೆ ಇರಲಿ ಸುಮ್ಕಿರು.
ಅಯ್ಯೋ, ಹಂಗಂದ್ರೆ ಅದದನ ಅಲ್ಲಿ ಕುತ್ಕೊಂಡ್ರೆ ಅದದ. ಇಲ್ಲಿ ಮನೆ ಮಠ ಎಲ್ಲ ಬಿಟ್ಟಾಕ್ಬಿಟ್ಟು ಅದಕ್ಕೆ ಎಲ್ಲಿಗೆ ಹೋಗಿದ್ದದು? ಬಂದಿದ್ಲಲ್ಲ ರತ್ನಿ ಅಲ್ಲಿ ಇತ್ತಿಲ್ವಂತಲ್ಲ.
ಎಲ್ಲ ಒಂದು ಜಾಗಕ್ಕೆ ಹೋಗಾಳೆ ಸುಮ್ಕಿರವ.
ಎಲ್ಲು ಮಾವ, ಎಲ್ಲಿಗೆ ಹೋಗಿರೋದು?
ನಿಮ್ಮ ಊರಿಗೆ ಹೋಗೋದೆ ಕಣವ, ನಿಮ್ಮ ಊರಿಗೆ ಹೋಗಾಳೆ.
ನಮ್ಮೂರ್ಗೆ ಯಾಕೆ ಹೋಗಿದ್ದದು? ಅಲ್ಲ, ಅವತ್ತು ಬಂದಾಗ ಹೇಳ್ ಕಳ್ಸಿರೋದು ಅದಕ್ಕೆನೆಯ. ಈಗ ಹೋಗಿ ಹೇಳಕ್ ಹೋಗಿದ್ದದ? ಏನ್ ಮಾಡಕ್ ಹೇಳಕ್ ಹೋಗಿದ್ದದು? ಅಲ್ಲ ಕಣ್ಮವ, ಅವನ್ ತಕ್ಕೆ ಕೇಳಕ್ ಹೋಗಿದ್ದದು, ಸುಮ್ಮನೆ ಇರ್ಬೇಕು ತಾನೆ.
ಅವ್ವ, ನಾನು ಹಿಂಗೆ ಅಂತೀನಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಐಕ್ಳು ಮಕ್ಕಳು ನೆನ್ಸ್ಕೊಂಡ್ರೆ ಬಟ್ಟೆ ಹೊಡಿತದೆ ನನಗೆ. ಪಾಪ ಐಕ್ಳುಗಳು ನೀನಂತವು ಐಕ್ಳು ಅಂತವು ಇರೋದು ಬೇಡ. ಬಂದರೆ ಸುಮ್ಮನೆ ಹೋಗೋದು ಕಲಿಯವ ನೀನು. ಹೋಗು ಲಕ್ಷಣವಾಗಿ ಗಂಡ ಮನೆ ಇರೋಗು ಹೋಗಿ. ಅವನ ಬಗ್ಗೆ ಯತ್ನೆ ಮಾಡಬೇಡ, ನಾವು ನೋಡ್ಕೊತೀವಿ. ಹೋಗಿರೋಗು ಚೆನ್ನಾಗಿ ನೀನು.
ಮಾವ, ನಿಮ್ಗೆ ಗೊತ್ತಾಯ್ಕಿಲ್ಲ ಕಣ್ಮವ, ಅವ್ನು ಯಾವ್ಯಾವ ಥರದ ಹೊಟ್ಟೆ ಉರ್ಸ್ತಾನೆ ಗೊತ್ತಾ ಮಾವ? ಯಾವ್ಯಾವ ಥರದ ಹೊಟ್ಟೆ ಉರ್ಸ್ತಾನೆ ಗೊತ್ತಾ ಅವನು? ಅವನು ಬಾಳ್ಸನ, ಅವನು ಎರ್ತಿ ಮಕ್ಳು ಬೇಕಾ ಅವ್ನಿಗೆ? ಅವ್ನು ಮುಸುಡಿಗೆ ಬೆಂಕಿ ಇಕ್ಕ ಅವ್ನು ಎರ್ತಿ ಮಕ್ಳು ಸಾಕ ಮಕ್ವ ಮಾವ ಅವನು. ಅವ್ನು ಎಂತವನು ಗೊತ್ತಾ ಮಾವ? ಅವನು ಸರಿಲ್ಲ ಕಣ್ಮವ ಅವನು. ಅವ್ನ ಬುದ್ಧಿ ಸಟ್ಟೆ ಹಿಡಿಯಕ್ಕಿಲ್ಲ ಗೊತ್ತಾ? ಯಾವ್ಯಾವ ಥರದ ಹೊಟ್ಟೆ ಉರ್ಸ್ತಾನೆ ಅಂದ್ಬಿಟ್ಟು ಕುಡ್ಕೊಂಡು ಕುಡ್ಕೊಂಡು ವಾರಾಡ್ಕೊಂಡು ನಿಂತಿರೋ ನನ್ನ ಮಕ್ಳಿಗೆಲ್ಲ ಎರ್ತಿ ಮಕ್ಳು ಬೇರೆ ಕೇಡ.
ಏನೋ ಕುಡಿಯೋದು ಬಿಟ್ಬಿಡ್ತೀನಿ ಅಂತ ಅಂದಂತೆ ಕಣವ. ಕುಡಿಯೋದು ಬಿಟ್ಬಿಟ್ಟಿದ್ದಾನಂತೆ. ಒಂದು 2-3 ದಿವಸ ಕುಡ್ದು ಇಲ್ವಂತೆ. ಬಿಟ್ಬಿಡ್ತೀನಿ, ಚೆನ್ನಾಗಿ ನೋಡ್ಕೊತೀನಿ ಕಣತೆ, ಹಂಗೆ ಹಿಂಗೆ ಅಂತ ಅಂದಂತೆ. ಇವಳು ಫೋನ್ ಮಾಡಿದ್ಲು, ಹಿಂಗೆ ಹೊಂಟಿವ್ನಿ ಬತ್ತವ್ನಿ ಹಂಗಂತ ಅಂದ. ಜೊತೆಲಿ ಅವನು ಬತ್ತವನೆ, ಅವನ್ನೇ ಕಳಿಸ್ತೀನಿ, ಮಾತಾಡಲಿ ರತ್ನಿ ಕುಟೆ, ನಾನು ಹೋಯ್ಕಿಲ್ಲ ನೋಡೋದು ಏನಂತ ಮಾತುಕತೆ ಬಂದವು ಅಂತ ಅಂತಿಲ್ವವ. ಸರಿಯಾ, ನಾನು ಹೇಳಿನಿ ಅಂತ ಹೇಳ್ಬಿಡಿ ಮತ್ತೆಗೆ. ಬತ್ತಾ ಇದ್ದಾನಂತೆ, ಒಂದು 2-3 ದಿವಸದಿಂದ ಕುಡ್ದು ಹೋಗ್ತಿದ್ಲ್ವಂತೆ. ಅವನೇ ಯತ್ನೆ ಮಾಡ್ಕೊಂಡಂತೆ, ಹಿಂಗೆ ಇರ್ತಿ ಮಕ್ಳಿಗೆ ಹಿಂಗೆ ತೊಂದರೆ ಕೊಟ್ಟರೆ ನನ್ನ ಜೀವನನೇ ಹಾಳಾಗೋದು, ನನ್ನ ಹೆಂಡ್ತಿ ಮಕ್ಳು ಬೀದಿಗೆ ಬರೋರು ಅಂದ್ಕೊಂಡು ಯತ್ನೆ ಮಾಡ್ಕೊಂಡಂತೆ ಕಣ್ರಿ. ಈಗ ಚೆನ್ನಾಗಿ ಅವನೇ ಕುಡ್ದು ಇದ್ದಿದ್ದಿಲ್ಲ, ನಾನು ಹೋದಾಗ್ಲೂ ಚೆನ್ನಾಗಿದ್ದ. ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ ಕಳಿಸ್ಕೊಡಿ ಅಂತಾನೆ ಅವನು ಅಂದ. ನಾನುವೇ ಏನು ತಪ್ಪಿಲ್ಲ ರತ್ನಿ, ಯಾವ ತಪ್ಪು ಮಾಡಿಲ್ಲ, ಅವರಿಬ್ಬರು ಸ್ವಂತ ಅಣ್ಣ ತಂಗಿಗಿಂತ ಹೆಚ್ಚಾಗವ್ರೆ ಕನ್ಲ ಮಗ ಅಂತಂದೆ. ಅದಕ್ಕೆ ಆಯಿತು ಬಿಡಮ್ಮ, ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ, ಯಾವ ಸುದ್ದಿನೂ ಬೇಡ, ಇದ್ಲು ಮುಂದ್ಲು ಸುದ್ದಿ ಯಾವ ವಿಷಯ ನಾನು ಎತ್ತಕ್ಕಿಲ್ಲ, ಇನ್ಮೇಲೆ ಚೆನ್ನಾಗಿರ್ತೀನಿ, ಬಾಟ ಮಾಡ್ಕೊ ಹೋಯ್ತೀನಿ, ಕಳಿಸ್ಕೊಡಿ ಅಂತ ಅಂದಂತೆ. ಅದಕ್ಕೆ ನಿನ್ಗೆ ಹಂಗೆ ಅನ್ನದ ಒಂದು ಮಾತಾ ಬತ್ತವನೇ ಅಂದ್ಬಿಟ್ಟು ಬಂದ ತಕ್ಷಣ ಎಗರಾಡ್ಬಿಟ್ಟು ಅಂತ ಕಣವ.
ಬಿಡ್ತಾನೆ ಬಿಡ್ತಾನೆ ಅವನು, ಹೊಸಿ ಚೆನ್ನಾಗಿ ಬಿಡಕ್ಕಿಲ್ಲ. ಮೊದಲೇ ಒಂದ್ಸತಿ ಕಿಡ್ನಿ ಕಲ್ಲವೇ ಅನ್ಬಿಟ್ಟು ಡಾಕ್ಟ್ರು ಬಿಟ್ಬಿಡಿ ಅಂತ ಹೇಳ್ದಾಗ್ಲೇ ಅನ್ಬಿಟ್ಟಿಲ್ಲ. ಈಗ ಬಿಟ್ಟ ನಮ್ಮವ, ಹೊಸಿ ಹೊಟ್ಟೆ ಉರ್ಸನ್ ಮಾವನು ಅನ್ಬಿಟ್ಟು ಯಾರು ಬಾಳಾರು ಆಯ್ಕಿಲ್ಲ ಕಣ್ಮವ. ಇಲ್ಲಿಂದ ಕರ್ಕೊಂಡು ಹೋಗಂಟ ಅಷ್ಟೇ ಚೆನ್ನಾಗಿರೋದು. ಆಮೇಲೆ ಹೋದ ವರ್ಷ ತೆಗಿತಾನೆ ತಿರ್ಗವ ಅನ್ಬಿಟ್ಟು ಯಾರು ಅರ್ಧಾಡಾರು ಹೋಗ್ಮವ. ದೇಶ ಆಗ್ಲಾಗದೆ ಎಲ್ಲರಿಗೆ ಹೇಕೊಂಡು ಕೂಲಿ ಮಾಡ್ಕೊಂಡು ಕಾಲ ಕಳಿತೀನಿ ನಾನು.
ಹಂಗಂದ್ರೆ ಆದದ ಸುಮ್ಕಿರ್ಲ. ಆ ಮಕ್ಳು ಮಕ್ಕ ನೋಡಬೇಕು ನೀನು. ಈಗ ನಿಮ್ಮ ಮತ್ತೆ ಕಿವಿ ಕೇಳಕ್ಕಿಲ್ಲ, ವೈಕ್ಳು ವನವಾಸ ಸುತ್ತ ಕುಂತವೆ ಅಲ್ಲಿ. ಸುಮ್ಮನೆ ಹಂಗನ್ಬೇಡ, ಇದೊಂದ್ಸತಿ ಹೋಗು. ಆ ಬಡ್ಡೆ ಇದನ್ನ ಇನ್ನೊಂದ್ಸತಿ ಏನಾದ್ರು ಹಂಗೆ ಆಡಿದ್ರೆ ಅವ್ನಿಗೆ ವಿಚಾರಿಸ್ಕೊಳಕಾಯ್ತದೆ, ಹೋಗು, ತಲೆಗೆಡ್ಸ್ಕೊಬೇಡ.
ಏನು ವಿಚಾರಿಸ್ಕೊಂಡ್ರು ಅಷ್ಟೇ ಕಣ್ಮವ, ಏನು ವಿಚಾರಿಸ್ಕೊಂಡ್ರು ಅಷ್ಟೇ. ಯಾವ ಕಲ್ತಿರೋ ದುರ್ಬುದ್ಧಿ ಬಿಟ್ಟವ.
ಆಯಿತು, ಸುಮ್ಮನಿರವ, ಸುಮ್ಮನಿರು ಅಲ್ವಾ ಮಗ?
ಅಯ್ಯೋ, ನಾನು ಏನಂತ ಹೇಳೋಣ, ನಾನು ಏನಂತ ಹೇಳನೆ? ಆ 3 ವರ್ಷ ಹೇಗಿದ್ರೆ ಇವಳು ಯಾಕೆ ಬಾಳಕಿಲ್ಲ ಅಂತಿಲ್ಲ. ಇಷ್ಟು ವರ್ಷ ವನವಾಸ ಹತ್ಕೊಂಡಿತ್ತಿಲ್ವ ಏನೇ ಅಲ್ಲಿ? ಅವನೇ ಅಂತಲ್ಲ ಮನೆ ಓಡಿಸ್ತಾನು, ಓಡಿಸ್ಬಿಟ್ಟು ಈಗ ಬಾಬಾ ಅಂತಾನೆ ತಿರ್ಗಾ ಹೋಯ್ತಾಳೆ. ತಿರ್ಗಾ ತಿಂದು ತಿಂದು ತಿರ್ಗಾ ನಿಂತ್ಕೊಂಡಾಳ. ಅದೇ ಒಂದು ಕೇಮಿಯಾಗಿ.
ವಾ, ನಾನು ಹೇಳ್ತೀನಿ ಕೇಳು, ಮಕ್ಕಳು ಅಲ್ಲವೇ. ಈಗ ನೀನು ಹೋಗ್ನಿಲ್ಲ ಅಂದರೆ ಕುಡ್ದುಟ್ಟು ಬಂದು ಅಲ್ಲಿ ಕುಣಿಯೋದು, ಆ ಮಕ್ಳಿಗೆ ಬೇಜಾರಾಗೋದು, ಇವೆಲ್ಲ ಬೇಡ. ಕುಡಿಯೋದು ಬಿಡುಟಿನಿ ಅಂದಾನೆ ಅಲ್ವಾ? ಇದು ಒಂದ್ಸತಿ ಅವಕಾಶ ಮಾಡ್ಕೊಡವ, ನೋಡೋದ ನೋಡೋದು ಏನಂದನು. ಇದೊಂದ್ಸತಿ ಅವಕಾಶ ಮಾಡಿಕೊಡು, ಬಂದಷ್ಟೇ ಹೋಗು ಅಂತ ಹೇಳ್ತಾಯಿಲ್ಲ. ಉಸಿ ಸತಾಯಿಸು, ಆಮೇಲೆ ನಮ್ಮ ಮನೆ ತಗ ಬರ್ತಾನೆ, ಚಂದಾಗಿ ಹೋಗಿತೀನಿ ನಾನು, ಆಯಿತಾ? ನಮ್ಮ ಮನೆ ತಗ ಬಂದಾಗ ಬೇಕಾದ್ರೆ ಅತ್ತೆ ನಾನು ಇಬ್ಬರು ಮಾತಾಡಿ ಕತಾಡಿ ಆಮೇಲೆ ಕಳಿಸ್ಕೊಟ್ಟವು. ಇದೊಂದ್ಸತಿ ಹೋಗ್ಲಾ, ಇದೊಂದ್ಸತಿ ನಾ ಮಾತು ಮರುವದಿ ಕೊಟ್ಟು ಹೋಗು ನೀನು, ಆಯಿತಾ? ಆಮೇಲೆ ನೋಡೋಕ್ಕಾಯ್ತದೆ.
ಇಲ್ಲ ಕಣ್ಮವ, ನಾನು ಹೋಗಿಲ್ಲ. ನಾನು ನನಗೆ ನಿಜವಾಗ್ಲೂ ಮಾವ ಅಷ್ಟೇ ಹುಚ್ಚಿಸ್ಬಿಟ್ಟಾನ ಕಣ್ಮವ. ನಿಮ್ದಿರೋದು ಕೊಟ್ಟಿಲ್ಲ ನನಗೆ ಎಷ್ಟು ಹೊಟ್ಟೆ ಉರ್ಸಾನೆ ಗೊತ್ತಮ್ಮವ. ನಾನು ಹೇಳ್ಕೋಬೇಡ್ದು, ಹೇಳ್ಕೊಂಡ್ರೆ ಏನು ಉಪಯೋಗ? ಪಾಪ ಅದೇ ಹಾಕ್ಬೇಕು ನಮ್ಮಿಂದ ಅವ್ರಿಗೆ ಯಾಕೆ ತೊಂದರೆ ಅಂದ್ಬಿಟ್ಟು ನಾನು ಏನು ಹೇಳ್ಕೊಳ್ಳಿಲ್ಲ ಕಣ್ಮವ. ಅಷ್ಟನ್ನೇ ಹೊಟ್ಟೆ ಉರ್ಸ್ಕೊ ಬಂದ ನನ್ನ.
ಗೊತ್ತು ಕಣವ, ನೀನು ಕಷ್ಟಪಟ್ಟಿರೋದು ಗೊತ್ತು, ಅವ್ನು ಹೊಟ್ಟೆ ಉರ್ಸಿರೋದು ಗೊತ್ತು. ಆಯಿತು, ಸುಮ್ಮನಿರ್ಲ, ಇನ್ನೇನು ಮಾಡಿಯೇ? ಇದು ಒಂದೇ ಒಂದು ಸತಿ ಅವಕಾಶ ಮಾಡಿಕೊಡ್ಲ.
ಸರಿ ಬಿಡಿ ಮವ, ಆಯಿತು, ನೋಡೋಕ್ಕಾಯ್ತದೆ. ಬರಲಿ, ಅವ್ನು ಯಾವ ಊಟಿ ಮೇಲೆ ಬಂದನೋ ಅದ್ರ ಮೇಲೆ ಅಲ್ವಾ ನೋಡೋದ. ಕುಡ್ಕೊಂಡಿರ್ಕ ವಾರಾಡ್ಕೊ ಬಂದ್ರೆ ನಾನು ಮಾತ್ರ ಒಪ್ಪಕ್ಕಿಲ್ಲ ಕಣ್ಮವ. ನೀವು ಏನಾರು ಅನ್ಕೊಳ್ಳಿ, ನೀವು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ನಾನಂತೂ ಒಯ್ಕಿಲ್ಲ.
ಓ, ಕುಡ್ಕ ಬಂದ್ಬಿಟ್ರೆ ನಾವು ಕಳಿಸ್ಬಿಟ್ಟವಲ್ಲ, ನಾವು ಕಳ್ಸಕ್ಕಿಲ್ಲ ಕಣವ. ಸರಿ ಬಿಡು.
ಹ್ಞೂ ಆಯಿತು ಬಿಡೋಣ, ಇದು ಒಂದ್ಸತಿ ನೋಡೋಕ್ಕಾಯ್ತದೆ. ಓಣೆ ಮಗ ಮಾವನ ಮಾತು ಮರುವದಿ ಕೊಟ್ಟುಟ್ಟು. ಪಾಪ ಮಾವ ಯಾಕೆ ಹೇಳೋದು, ನಮ್ಮೊಳಗೆ ಕಲ್ವ ನಿನ್ನೊಳಗೆ ಕಲ್ವ ಹೇಳೋದು. ಮಾವನ ಮಾತು ಮರುವದಿ ಕೊಟ್ಟು ಹೋಗು ಇವತ್ತು ಒಂದ್ಸತಿ, ಇದೊಂದ್ಸತಿ ಹೋಗು.
ಬರ್ಲಿ ಅವನು, ಮಾತಾಡಕಾಯ್ತದೇವ. ಹೊಲ್ತ ಕೊಟ್ಟು ಬರ್ತೀನಿ ತಡಲಿ, ಹೊಸಿ ಹುಲ್ಲು ಸೊಪ್ಪು ನೋಡಿ ಬರ್ತೀನಿ.
ಹ್ಞೂ ಸರಿ ಅಣ್ಣ, ಆಯಿತು, ಓಟ್ ಬರವು ಮಗ. ಮಾವ ಹೇಳೋದು ನಮ್ಮೊಳಗೆ ಕಲ್ವವ, ಮಾವ ಪಾಪ ಕೆಟ್ಟದ್ ಕೇಳದ ಒಪ್ಕೊಂಡು ಹೋಗವ, ಹೋಗು ಒಪ್ಕೊಂಡು. ನನಗೆ ಇಷ್ಟನೇ ಇಲ್ಲ ಕಣ ಹೋಗಕ್ಕೆ. ಹೊಸಿ ಹೊಟ್ಟೆ ಉರ್ಸಿದನವ ಹೇಳ್ತಿಯಲ್ಲ ನೀನು ತಿರ್ಗವ. ಇಲ್ಲ ಅಂದ್ವವ, ಹೊಟ್ಟೆ ಉರ್ಸಿಲ್ಲ ಅಂದ್ವ, ಸುಮ್ಕಿರು. ಹೊಟ್ಟೆ ಉರ್ಸವ್ನೆ, ಏನು ಮಾಡಿಯೇ? ಬತ್ತವನೆ ಬತ್ತವನೆ. ಅತ್ತೆ ಚೆನ್ನಾಗಿದ್ದೀರಾ? ಅಯ್ಯೋ ನಮ್ದೇನು ಚಂದ, ನಮ್ದೇನಪ್ಪ ಚಂದ. ಮಗ ಓಣೆ ಒಂಚೂರು ಕಾಪಿ ಕಾಯಿಸ್ಕೊಡು. ಬೇಡಕತ್ತೆ ಸುಮ್ಕಿರಿ. ಏನು ಬೇಡ ರತ್ನ, ಬೇಜಾರು ಮಾಡ್ಕೊಬೇಡಕನ್ ರತ್ನ. ನಾನು ಹಾಳದ ಬಡ್ಡಿ ಅದ, ನಾನು ಹಿಂದೆ ಮುಂದೆ ಯತ್ನೆ ಮಾಡ್ದಾನೆ ಏನೇನೋ ಮಾತಾಡ್ಬಿಟ್ಟೆ. ಸುಬ್ಬಣ್ಣನ ಬಗ್ಗೆ ನಿನ್ನ ಬಗ್ಗೆ ಬೇಡ ತಪ್ಪಾಗಿ ಮಾತಾಡ್ಬಿಟ್ಟೆ. ನಾನು ಸಂಸ್ಬಿಡು, ಇನ್ನೊಂದ್ಸತಿ ಹಂಗೆಲ್ಲ ಮಾತಾಡಕ್ಕಿಲ್ಲ, ಬೇಜಾರು ಮಾಡ್ಕೊಬೇಡಕನ್ಲತ್ತ. ಅಯ್ಯೋ ಸಾಕು ಹೋಗಪ್ಪ, ಸಾಕು ಹೋಗು. ಯಾಕೆ ಬೇಜಾರು ಮಾಡ್ಕೊಳ್ಳೋದು ಬೇಡ, ಬೇದಿ ಮಾಡ್ಕೊಳ್ಳೋದು ಬೇಡ. ನಿನ್ನಿಂದ ಅನ್ಭವಿಸಿರೋದೇ ಸಾಕು ನಾನು. ಇನ್ಯಾವ ತಪ್ಪು ಬೇಡ, ಒಪ್ಪು ಬೇಡ, ಹೋಗು. ಈಗ ಯಾಕೆ ಬಂದಿದ್ಯಾ ನೀನು? ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಅಂದಮೇಲೆ, ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಅಂದಮೇಲೆ ಯಾಕೆ ಬಂದಿದ್ಯಾ ಹೇಳು? ಯಾಕೆ ನೆಮ್ಮದಿ ಹಾಳು ಮಾಡಕ್ಕೆ ಬಂದಿದ್ಯಾ? ಯಾಕೆ ಇಲ್ಲಿ ನೆಮ್ಮದಿಯಾಗಿದ್ದಾಳು ಅಂತ? ಲೇ ಆಯಿತು ಸುಮ್ಮನಿರು. ನೋಡು, ನಾನೇನು ಕುಡಿಯೋಕ್ಕೂ ಇಲ್ಲ ನೋಡಿ, ಕುಡ್ಕ ಬಂದಿದ್ದಾನ. ನಿಜವಾಗ್ಲೂ ಆಲೆ 3 ದಿವಸ ಆಯಿತು. ಆ ಕುಡ್ತದಿಂದ ತಾನೇ ನನಗೆ ಹಂಗೆಲ್ಲ ಆಗೋದು. ಬೇಡವೇ ಬೇಡ ಸವಾಸ ಅಂತ ಬುಟ್ಟಿ ಹಾಕಿನಿ ಕಲೆ. ನಿನಗಿಂತ ಏನು ಹೆಚ್ಚ ನನಗೆ ಕುಡ್ತಾ ಹೇಳು? ನಾನು ಹೆಡ್ತಿ ಮಕ್ಳಿಗಿಂತ ಹೆಚ್ಚ ಹಾಳಾದ ಬಡ್ಡಿ ಅದಂತೂ. ಅದನ್ನು ಕುಡಿನಿಲ್ಲ ಅಂದ್ರೆ ಏನೂ ಇಲ್ಲ. ಅದು ಕುಡಿದ್ರೆ ಏನೇನೋ ತಲೆಗೆಲ್ಲ ಬರ್ತವೆ ಏನೇನಾರೇ. ಅದಕ್ಕೆ ಕುಡಿಯೋದೇ ಬೇಡ ಅಂದ್ಬಿಟ್ಟು ಈಗ ಒಂದು 3-4 ದಿವಸ ಬಿಟ್ಬಿಟ್ಟಿನಿ ಆಲೆಯ.
ಬಿಟ್ಬಿಟ್ಟಿದೆ. ಅಷ್ಟಕ್ಕೆ ನಿಂಗಮ್ಮನು ಬತ್ತು ಎಲ್ಲ ವಿಷಯನೂ ಹೇಳ್ತು ನಿಂಗಮ್ಮನವೇ. ನೋಡು, ತಪ್ಪು ತಿಳ್ಕೊಬೇಡ, ತಪ್ಪಾಯ್ತು, ಇದೊಂದು ಸತಿ ಅವಕಾಶ ಮಾಡಿಕೊಡು ಬಾ, ಇನ್ಮೇಲೆ ನೋಡ್ಕೊ ಎಷ್ಟು ಚೆನ್ನಾಗಿ ನೋಡ್ಕೊತೀನಿ ಅಂತ. ಸಾಕು ಹೋಗಪ್ಪ, ಸಾಕು ಹೋಗು, ನಿನ್ನಿಂದವ ನಾನು ಅನ್ಭವಿಸಿರೋದೇ ಸಾಕು ಇಲ್ಲಿ ಗಂಟ. ಇನ್ಮೇಲೆ ನಿನ್ನ ಅಮ್ಮ ನಿನ್ನ ಕಾಲ್ ಕಟ್ಕೊತೀನಿ, ನನ್ನ ಪಾಡಂಗೆ ನಾನು ಇರಕ್ಕೆ ಬಿಟ್ಬಿಡು. ಬೇಡ ಬೇಡ, ನಿನ್ನ ಸಾವಾಸವೇ ಬೇಡ. ನಾನು ನಿಜವಾಗ್ಲೂ ನೀನು ಈ ಥರದವನು ಅನ್ಕೊಂಡಿದ್ದಿಲ್ಲ. ಎಷ್ಟು ಸತಿ ಅಂತ ಸಂಸದು, ಎಷ್ಟು ಸತಿ ಅಂತ ಸಂಸದು, ಸಂಸಿ ಸಂಸಿ ನನಗೂ ಹುಚ್ಚು ಬಂದಂಗಾಗದೆ ಗೊತ್ತಾ? ನೀವು ಒಂದು ಸತಿ ಅಂದ ಎರಡು ಸತಿ ಅಂತ ಅರ್ಥ ಮಾಡ್ಕೊಳ್ಳಿಲ್ಲ ಅಂದಮೇಲೆ ಅದ್ಯಾಕೆ? ಹೋಗು, ನಿನ್ನ ಪಾಡಿಗೆ ನೀನು ಇರೋಗು, ನನ್ನ ಪಾಡಿಗೆ ನಾನು ಇರ್ತೀನಿ. ನಾನು ನಿನ್ನ ತೊಂದರೆ ಬೇಡ, ನಿನ್ನಿಂದ ನನಗೆ ತೊಂದರೆ ಬೇಡ. ಸುಮ್ಮನೆ ಯಾಕೆ ಮಾತಾಡಿ ಏನು ಪ್ರಯೋಜನ? ಮಾತಾಡ್ಯಾಕೆ ಸಾಕಾಗಬೇಕು, ಮಾತಾಡ್ಯಾಕೆ ಸಾಕಾಗಬೇಕು ಹೇಳು? ಏನೋ ಉಪಯೋಗ ಆಗೋದಕ್ಕೆ ಮಾತಾಡ್ಬೋದು, ಉಪಯೋಗ ಇಲ್ದೋದಕ್ಕೆ ಮಾತಾಡಿ ಏನು ಪ್ರಯೋಜನ? ತಿಳುವಳಿಕೆ ಏನೇನು ಸಣ್ಣ ಮಕ್ಳ, ಸಣ್ಣ ಮಕ್ಳ ಹೇಳು? ಅನುಮಾನ ಪಡ್ತೀನಿ ಅಂತ ಅದಕ್ಕೂ ಒಂದು ಲೆಕ್ಕಾಚಾರ ಬೇಡವಾ? ಹಂಗಾರೆ ಅಣ್ಣ ತಂಗಿಗೆ ಅನುಮಾನ ಪಟ್ಬಿಡೋದೇ ಅಲ್ವಾ? ಸುಬ್ಬಣ್ಣ ಯಾವತ್ತೂ ನಮ್ಮ ಅಣ್ಣ ಅನ್ಕೊಂಡು ನಾನು. ನನ್ನ ಮದುವೆಯ ನಿಂತ್ಕೊಂಡು ಮದುವೆ ಮಾಡ್ತು, ತಾನೇ ಮಡಿಕೊಳ್ಳೋದಾಗಿದ್ರೆ ಅವನ್ಯಾಕೆ ನೀನು ಮದುವೆ ಮಾಡ್ಕೊಡ್ಬೇಕಾಗಿತ್ತು ಹೇಳು? ಯಾವ ಥರ ಬೇಕಾದ್ರೂ ಉಪಯೋಗಿಸ್ಕೋಬೋದಾಯ್ತು ನಮ್ಮ ಅಣ್ಣ. ಅವನು ಆ ಥರ ಬುದ್ಧಿ ಕಲ್ತಿಲ್ಲ, ಯಾರು ಕುಟ್ಟ ಹೆಂಗಡನ ಅದು ನನಗೆ ಗೊತ್ತಿಲ್ಲ. ನಮ್ಮ ಕುಟ್ಟಂತೂ ಸ್ವಂತ ತಂಗಿಗಿಂತ ಹೆಚ್ಚಾಗಿ ನೋಡ್ಕೊಂಡವನೇ. ಮಾತಾಡಕ್ಕೂ ಒಂದು ಇತಿಮಿತಿಯಿಂದ ಮಾತಾಡೋದು ಕಲಿಬೇಕು. ನ್ಯಾಲ್ಗೆ ಎಲ್ಬಿಲ್ ನ್ಯಾಲ್ಗೆ ಎತ್ತಗಾರ ಒಳ್ತದೆ ಅಂದ್ಬಿಟ್ಟು ಬೊಗಳೋದಲ್ಲ. ಆಯಿತು, ಸುಮ್ಮನಿಲ್ಲ. ಈಗ ಈಗ ನೋಡು, ನಾನು ಹೇಳ್ತೀನಿ ಕೇಳು, ಬೇಜಾರು ಮಾಡ್ಕೊಬೇಡ ನೀನು. ತಪ್ಪಾಯಿತು, ತಪ್ಪಾಯಿತು, ಆಯಿತಾ? ನಾನು ಮಾತಾಡ್ಬಾರ್ದು ಮಾತಾಡಿದೆ, ನನಗೆ ಭಾಳ ಬೇಜಾರಾಗೋಯ್ತು. ನನಗೆ ನನ್ನ ತಗೊಂಡು ನನಗೆ ಹೊಡ್ಕೊಳಂಗಾಯ್ತು ನೋಡು. ನಾವು ಹಂಗೆ ಹಿಂಗೆ ಅಂದ್ಕೊಂಡು ನಮ್ಮಿಂದ ಮಕ್ಳಿಗೆ ಬಲಿಯಾಗೋದು ಬೇಡ. ಅವು ಏನು ಅಮ್ಮ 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 ಅಂತ ಕುಂತವೆ. ಇಲ್ಲಿ ಅವ್ವನುವೇ ಅದ್ಯಾಕ ಕಣೆ ಇದ್ದಕ್ಕಿದ್ದಂಗೆ ಮಗಳ ಮನೆಗೆ ಹೊಂಟೋಗಿ ಕೂತವಳೆ. ಇಲ್ಲಿ ಆ ಹೆಣ್ಗೆ ಒಂದೇ ಇರ್ತದೆ ಸಂದುವೆ, ಕೈಗೆ ಬಂದವೆ ಕೆಟ್ಟತನ ಕಾಲ. ನನಗೆ ಏನೇನೋ ಯತ್ನೆ ಮಾಡ್ಕೊಂಡು ಎದ್ರಕಾದಂಗಾಗಿ ಅದಕ್ಕೆ ಕರ್ಕೊಂಡು ಹೋಗೋದಂತ ಬಂದೆ. ಇನ್ನೊಂದ್ಸತಿ ಹಂಗೆಲ್ಲ ಇದು ಮಾಡಕ್ಕಿಲ್ಲ ನಾನು. ಬಾ, ನಾನು ಬರೋಕಿಲಕತ್ತೆ ಹೋಗು, ನಾನು ಬರೋಕಿಲಕತ್ತೆ ಹೋಗು, ನೀನು ಇಷ್ಟ ಬಂದಾಗ ಮಾಡ್ಕೋಗು. ನಮ್ಮನ್ಯಾಗ ಜೀವ ತೆಗ್ದಿರಿ, ಕುಡ್ದ್ಬಿಟ್ಟು ಒಡೆಯೋದು ಬಡಿಯೋದು ಇವೆಲ್ಲ ಕಿರ್ಕುಳ ತಡ್ಕೊಂಡು ಇರಕ್ಕೆ ನಮ್ಗೆ ಆಯ್ಕಿಲ್ಲ. ನಾನು ಬರೋಕಿಲಕನ ಹೋಗು. ಇದೊಂದ್ಸತಿಗೆ ಆಯ್ತು ಬಾಲೆ ಬಾಗಿ ಅಂತ ನಾನು ಕರಿನೇ ಬೇಡ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.